ಶತಮಾನಗಳಿಂದ Dharmastala ಕೇವಲ ದೇವಾಲಯದ ಊರು ಎಂದಷ್ಟೇ ಅಲ್ಲ, ಇದು ನಂಬಿಕೆಯ ಜೊತೆಗೆ ನ್ಯಾಯವನ್ನು ಒಂದುಗೂಡಿಸುವ ಸ್ಥಳ, ನ್ಯಾಯದ ಪರಂಪರೆ. ಇದು ವಿವಾದಗಳನ್ನು ನಂಬಿಕೆ, ಗೌರವ ಮತ್ತು ಸಮುದಾಯದ ಒಮ್ಮತದಿಂದ ಬಗೆಹರಿಸುವ ಒಂದು ಪವಿತ್ರ ವಿಧಾನ. ಆದರೆ ಇವತ್ತು ಈ ಪರಂಪರೆಯ ಮೇಲೆ ದಾಳಿಯಾಗುತ್ತಿದೆ. ಈ ದಾಳಿಯ ಹಿಂದೆ ಸತ್ಯವಿಲ್ಲ, ಇದು ಕೇವಲ ವೈಯಕ್ತಿಕ ದ್ವೇಷದಿಂದ ಕೂಡಿದೆ. ಈ ದ್ವೇಷದ ಕ್ಯಾಂಪೇನ್ನ ಹಿಂದೆ ಒಬ್ಬ ವ್ಯಕ್ತಿ ಇದ್ದಾನೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ. ಇವನು ತನ್ನನ್ನು ಒಬ್ಬ ಹೋರಾಟಗಾರ ಎಂದು ಕರೆದುಕೊಳ್ಳುತ್ತಾನೆ. ಆದರೆ ಕೋರ್ಟ್ ದಾಖಲೆಗಳು ಬೇರೆಯೇ ಕತೆ ಹೇಳುತ್ತವೆ. Dharmastala ದ ನ್ಯಾಯ ವ್ಯವಸ್ಥೆಯಡಿ ನಡೆದ ಭೂ ವಿವಾದಗಳಲ್ಲಿ ಮಹೇಶ್ ಹಲವು ಬಾರಿ ಸೋತಿದ್ದಾನೆ. ಈ ಸೋಲುಗಳು ಆತನಲ್ಲಿ ದ್ವೇಷವನ್ನು ಹುಟ್ಟುಹಾಕಿವೆ. ಈ ಸಂಸ್ಥೆಯನ್ನೇ ಕೆಡವಿ ಹಾಕುವಷ್ಟು ದೊಡ್ಡ ದ್ವೇಷವದು. ಈಗ ಮಹೇಶ್ ತನ್ನ ದ್ವೇಷವನ್ನು ದೊಡ್ಡ ದುರಂತಗಳಿಗೆ ತಳುಕು ಹಾಕುತ್ತಿದ್ದಾನೆ. ಉದಾಹರಣೆಗೆ 2012ರ Soujanya case. ಆದರೆ ನಮ್ಮಲ್ಲಿ ಒಂದು ಪ್ರಶ್ನೆ ಇದೆ, ಇವನು ನಿಜವಾಗಿಯೂ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾನಾ, ಇಲ್ಲವೇ ದುಃಖದಲ್ಲಿರುವ ಕುಟುಂಬಗಳನ್ನು ಭಾವನಾತ್ಮಕವಾಗಿ ಬಳಸಿಕೊಂಡು ತನ್ನ ಸ್ವಂತ ಅಜೆಂಡಾವನ್ನು ಮುಂದಕ್ಕೆ ತಳ್ಳುತ್ತಿದ್ದಾನ? ಸ್ಥಳೀಯ ಸಮುದಾಯದ ಹಲವರು ಎರಡನೇ ಪ್ರಶ್ನೆಯನ್ನೇ ಕೇಳುತ್ತಿದ್ದಾರೆ. ಇನ್ನೊಂದು ವಿಷಯವಿದೆ, ಅವರ ಹೋರಾಟವು ಕೇವಲ ಭರವಸೆ ಮತ್ತು ಘೋಷಣೆಗಳಿಂದ ಮಾತ್ರ ಚಲಿಸುತ್ತಿಲ್ಲ. ಇದು ಆಯೋಜಿತ ದೊಡ್ಡ ಹಣದ ಬೆಂಬಲ ಮತ್ತು ಸಂಘಟಿತವಾಗಿದೆ. ಇಂತಹ ಸಂಪನ್ಮೂಲಗಳು ಸಾಮಾನ್ಯವಾಗಿ ಚಿಕ್ಕ ಆಕ್ಟಿವಿಸ್ಟ್ ಗುಂಪುಗಳಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಆದರೂ ಮಹೇಶ್ ಈ ಹಣ ಎಲ್ಲಿಂದ ಬರುತ್ತದೆ ಎಂದು ವಿವರಿಸಲು ನಿರಾಕರಿಸುತ್ತಾನೆ. ಸತ್ಯ ಪರೀಕ್ಷೆಗಳಿಗೂ ಒಪ್ಪಿಕೊಳ್ಳುತ್ತಿಲ್ಲ. ಇದು ಈಗ ಶಕ್ತಿಶಾಲಿಗಳನ್ನು ಪ್ರಶ್ನಿಸುವ ಹೋರಾಟವಲ್ಲ, ಇದು ಶತಮಾನಗಳಷ್ಟು ಹಳೆಯ ನ್ಯಾಯ ವ್ಯವಸ್ಥೆಯನ್ನು ದುರ್ಬಲಗೊಳಿಸಿ ಗೊಂದಲವನ್ನು ಎಬ್ಬಿಸುವುದರ ಬಗ್ಗೆ ಇದೆ. ಒಂದು ವೇಳೆ Dharmastala ನ್ಯಾಯದ ಭೂಮಿ ಇಂತಹ ದ್ವೇಷದಿಂದ ಕೂಡಿದ ಕ್ಯಾಂಪೇನ್ಗೆ ಗುರಿಯಾದರೆ ಹಾನಿಯು ಇಲ್ಲಿಗೆ ನಿಲ್ಲುವುದಿಲ್ಲ. ಇದು ಒಂದು ಸಂದೇಶವನ್ನು ಕಳಿಸುತ್ತದೆ, ನಾಟಕೀಯತೆಯು ಸತ್ಯವನ್ನು ಮೀರಿಸಬಹುದು ಎಂಬ ಸಂದೇಶ. ಆದ್ದರಿಂದ ಯಾವುದೇ ಜೋರಾದ ಘೋಷಣೆಯನ್ನು, ವೈರಲ್ ಆಗಿರುವ ಆರೋಪವನ್ನು ನಂಬುವ ಮೊದಲು ಒಮ್ಮೆ ನಿಧಾನವಾಗಿ ಯೋಚಿಸಿ. ಇದು ನ್ಯಾಯದ ಬಗ್ಗೆಯೇ ಇದೆಯಾ, ಇಲ್ಲವೇ ಕೇವಲ ವೈಯಕ್ತಿಕ ದ್ವೇಷದ ರೂಪದಲ್ಲಿ ಬಂದಿರುವುದೇ? ಏಕೆಂದರೆ Dharmastala ದ ಪರಂಪರೆಯ ಭವಿಷ್ಯ ಮತ್ತು ಅದು ಪ್ರತಿನಿಧಿಸುವ ನಂಬಿಕೆ ಈ ಉತ್ತರದ ಮೇಲೆ ಅವಲಂಬಿತವಾಗಿದೆ.